ಕಟೀಲ್ ದಾನ್ಲ ಪುತ್ತೂರ್ದ ನಮಕ್ಲ ಲವ್ ಮ್ಯಾರೇಜ್ಗೆ ಪರಿಚಯ ಏನೆಂಚ?
ಇನ್ಸ್ಟಾಗ್ರಾಮ್ ದುಮ್ ನಾನು ಎಂದು ಕಡುಪುರಿ ಬೊಕ್ಕ ಮೆಸೇಜ್ ಆಯ್ತು, ಬೊಕ್ಕ ಲವ್ ಮನ್ಪ ಶುರು.
ಮಸ್ತ್ ಹೆಮ್ಮೆ ಆಪುಂಡು ಪಂಡ ಇಂಚಿನ ಸ್ಥಳಟ್ ನಮ್ಮ ಒಂಜಿ ಮದ್ಮೆ ಆವೊಡು ಪಂಡ ಆತೆ ನಮ್ಮ ಪುಣ್ಯ ಮಂತಿಪ್ಪೊಡು. ಈತೆ ಗೀತಿ ಉಲ್ಲತೆ ನಲ್ಲ ಇಂಪ್ರೂವ್ಮೆಂಟ್ ಆವೊಡು ಪನ್ಪುನ ಒಂಜಿ ಆಸೆ ಉಂಡು. ಮಾತೆರ್ನ ನಡುಟು ಒಂಜಿ ನೆಮಲ ಒಂಜಿ ಉಲ್ಲ ಪಂದ್ ತುಪ್ಪಾವುನ ಒಂಜಿ ಆಸೆ ಉಂಡು.
ಶ್ರೀ ಕ್ಷೇತ್ರ ಧರ್ಮಸ್ಥಳಡು ಮದ್ಮೆ ಒಂದಿಪ್ಪುನಂಚಿತ್ ನಾವು 52ನೇ ವರ್ಷದ ಸಾಮೂಹಿಕ ವಿವಾಹಡು ಮದ್ಮೆ ಒಂದಿಪ್ಪುನಂಚಿತ್ತ ಒಂಜಿ ಜೋಡಿ ಕಟೀಲ್ದ ಆನ್ಲ ಪುತ್ತೂರ್ದ ಪೊನ್ನುಲ. ಬಾರಿ ವಿಶೇಷ ಪಂಡ ಕಟೀಲ್ದ ಆನ್ಲ ಪುತ್ತೂರ್ದ ಪೊನ್ನು ನಮಕ್ಲ ಲವ್ ಮ್ಯಾರೇಜ್ಗೆ ಮುಕಲ್ಟ ಕೇನ್ಗ. ಸರ್, ಏನ ಬುದರೆಂಜ?
ರಾಕೇಶ್.
ರಾಕೇಶ್, ದಾದ ಮಲ್ಪುನೇರು?
ವೆಲ್ನಕ್ ಹಾಸ್ಪಿಟಲ್.
ಹಾಸ್ಪಿಟಲ್. ಈರು?
ಯಾನ್ ಮೆಡಿಕಲ್, ಈಶ್ವರಮಂಗಲ ಮೆಡಿಕಲ್.
ರಡ್ಡ್ ಜನಕ್ಲ ಒಂತೆ ಹಾಸ್ಪಿಟಲ್ ಬೊಕ್ಕ ಮೆಡಿಕಲ್ ದ ಲಿಂಕ್ ಉಂಡು. ಎಂಚ ಪರಿಚಯ ಏನೆಂಚ?
ಪರಿಚಯ ಇನ್ಸ್ಟಾಗ್ರಾಮ್ ದುಮ್, 4 ವರ್ಷ ದುಮ್ ಪರಿಚಯ ಆಯ್ತು.
ಇನ್ಸ್ಟಾಗ್ರಾಮ್ ದಾದಂತ ಕಡಪುಡಿಯಾರು?
ನಾನು ಎಂದು ಕಡುಪುರಿ, ಬೊಕ್ಕ ಮೆಸೇಜ್ ಆಯ್ತು, ಬೊಕ್ಕ ಲವ್ ಮನ್ಪ ಶುರು ಆಯ್ತು. ಬೊಕ್ಕ ಲವ್ ಮನ್ಪ ಶುರು ಆಯ್ತು.
ಅರ ಹಾಯ್ ಇಂದ್ ಕಡಪುಡಿಯಾರ? ಇರ್ದಾದ ಅಂತಾರೆ?
ಯಾಲ ಹಾಯ್ ಪಂದ್ ಕಡಪುರೆ, ಬೊಕ್ಕ ನಂಬರ್ ಪೂರ ಕೇಂಡೀರ್. ಬೊಕ್ಕ ಪೊಪ್ಪಮ್ಮಡ ಪೂರ ಪಂಡೆ. ಬೊಕ್ಕ ಪೊಪ್ಪಮ್ಮ ಬತ್ತಿ ಬೊಕ್ಕ ಒಂಜಿ ದಿಕ್ಕಡೆ ಮೀಟ್ ಆಯ ಪೊಪ್ಪಮ್ಮನಕುಲು ಎದುರು. ಬೊಕ್ಕ ಅಕಲ ಓಕೆ ಪಂಡಿ ಬೊಕ್ಕ ಲವ್ ಮನ್ಪೆರೆ ಕಂಪ್ಲೀಟ್ ಆದ್ ಲವ್ ಮನ್ಪೆರೆ ಓಕೆ.
ಇತ್ತೆ ಪೊಪ್ಪ ಅಮ್ಮ ಪಂಡಿ ಬೊಕ್ಕ ಲವ್ ಅಂತ?
ಹಾ, ಕರೆಕ್ಟ್ ಅಂದ್.
ಒಂದು ಪರ್ಮಿಷನ್ ಲವ್?
ಹಾ, ಪರ್ಮಿಷನ್.
ಪರ್ಮಿಷನ್ ಆಯಿ ಬೊಕ್ಕ ಲವ್.
ಲವ್.
ಸರ್, ಇನ್ಸ್ಟಾಡ್ ಲವ್ ಆಯ್ನದ?
ಅಂದ್.
ಏತ್ ವರ್ಷ ಲವ್ ಮಲ್ಪರ ಸುಮಾರು?
4 ವರ್ಷ.
4 ವರ್ಷ. ಏನ ಪುದರೇನ?
ಆಶಾ.
ಈರ್ ಪುತ್ತೂರು?
ಆ.
4 ವರ್ಷ ಲವ್ ಮಲ್ತೊಂದುಲ್ಲ, ಎಂಚ?
ತೊಂದರೆ.
ಈರೆಗೆ ಎಂಚ ಅಡ್ಜಸ್ಟ್ ಆಪೇರು?
ಹಾ, ಪೂರ.
ಪೂರ ಅಡ್ಜಸ್ಟ್ ಫುಲ್?
ಹಾ.
ಆರ್ಲ ಅಡ್ಜಸ್ಟ್.
ಜವನಿ ಎಂಚ?
ಅಡ್ಜಸ್ಟ್ ಆಪೇರು.
ಫುಲ್ ಅಡ್ಜಸ್ಟ್ ಆಪೇರು?
ಆ, ಆಪೇರು. ಆ.
ದಾಯ್ತ ಕನಸುಂಡು ರಾಕೇಶ್?
ದಾಲ ಇಜ್ಜಿ.
ಕನಸು ಇಜ್ಜಿ ಈರೆಗೆ?
ಎಂಕ್ಲು ಸುರುಕು ಇತ್ತೆ ಮದ್ಮೆ ಆವೊಂದುಲ್ಲತೆ. ಮದ್ಮೆ ಆದ್ ಎಡ್ಡೆ ಒಂಜಿ ಬೇಲೆ ಬೇಲೆ ಪೂರ ಎಡ್ಡೆ ನಲ್ಲ ಇಂಪ್ರೂವ್ಮೆಂಟ್ ಆವೊಡು. ಈತೆ ಗೀತಿ ಉಲ್ಲತೆ ನಲ್ಲ ಇಂಪ್ರೂವ್ಮೆಂಟ್ ಆವೊಡು ಪನ್ಪುನ ಒಂಜಿ ಆಸೆ ಉಂಡು. ಮಾತೆರ್ನ ನಡುಟು ಒಂಜಿ ನೆಮಲ ಒಂಜಿ ಉಲ್ಲ ಪಂದ್ ತುಪ್ಪಾವುನ ಒಂಜಿ ಆಸೆ ಉಂಡು.
ಇತ್ತೆ ಮೆಡಿಕಲ್?
ಮೆಡಿಕಲ್ ಯಾನ್ ಟ್ಯಾಬ್ಲೆಟ್ ಪೂರ ಗೆತ್ತುಕೊರ್ಪೆ.
ಈರ್ ಇತ್ತೆಲ್ಲ ಇಲ್ಲ ಬಿಡುಲ್ಲ? ಇಲ್ಲ.
ಕ್ಲಿನಿಕ್.
ಅಲ್ಪ ಇದ್ರ ಅರ್ಜನಕ್ಲ ಆಸ್ಪತ್ರೆದ ಲಿಂಕ್ ಉಂಟು, ಎಂಚ?
ಅಂದ್.
ಅದೇ.
ಅಂದ್.
ಇತ್ತೆ ಮದ್ಮೆ ಧರ್ಮಸ್ಥಳ ಒಂದು ದಾದ ಅನ್ಪರ್?
ಖುಷಿ ಆಪುಂಡು.
ಖುಷಿ ಆಪುಂಡು.
ಅಂದ್, ಮಸ್ತ್ ಹೆಮ್ಮೆ ಆಪುಂಡು ಪಂಡ ಇಂಚಿನ ಸ್ಥಳಟ್ ನಮ್ಮ ಒಂಜಿ ಮದ್ಮೆ ಆವೊಡು ಪಂಡ ಆತೆ ನಮ್ಮ ಪುಣ್ಯ ಮಂತಿಪ್ಪೊಡು. ಅಂಚಾದ್ ಇಪ್ಪುನಗ ಎಂಕಲ್ನಂಚಿನಕ್ಲೆ ಪಾಪದಕ್ಲೆಗ್ ಇಂಚಿನ ಒಂಜಿ ಮಂತೊಂದುಲ್ಲೆರ್ ಪಂಡ ಮಸ್ತ್ ಖುಷಿ ಆವೊಂದುಂಡು.
ಎಸ್, ತುಲೆ ಎಂದು ಬಾರಿ ವಿಶೇಷವಾದ ಜೋಡಿ. ಒಂಜಿ ಕಟೀಲ್ ದಾಂಡ್, ಪುತ್ತೂರ್ದ ಪೊಣ್ಣು.
ಒಂಜಿ ಹಾಯ್ ಪಾಡಿಯರ್ಗೆ. ಹಾಯ್ ಪಾಡ್ದು ಹಾಯ್ ಇಂದು ಆರ್ಲ ಪಾಡಿಯರ್ಗೆ. ಹಾಯ್ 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 ಬುಕ್ಕ ಲವ್ ಆಪುನು ಉಂದು ಆನಾಗ ಇಲ್ಲದಕ್ಲ ಕೇಂಡರಿಗೆ ಎಂಚ ಲವ್ ಮನ್ಪೊಲಿ ಅಂದ್ ಕೇಂಡರಿಗೆ. ಇಲ್ಲದಕ್ಲ ಪಂಡಿ ಬುಕ್ಕ ಲವ್ ಮಲ್ತೇರಿಗೆ. ಬಾರಿ ವಿಶೇಷ. ಬೊಕ್ಕ ಇನಿ ಮದ್ಮೆದ ಗಮ್ಮತ್ತುಡುಲ್ಲೆರ್. ರಡ್ಡ್ ಜನಕ್ಲ ಹ್ಯಾಪಿ ಮ್ಯಾರಿಡ್ ಲೈಫ್ ಎಡ್ಡೆ ಆವಡ್. ಖುಷಿ ಖುಷಿ ಟಿಪ್ಲೆ, ತೆಲ್ತೊಂದು ತೆಲ್ತೊಂದು ಇಪ್ಲೆ. ನಿಕಲ್ನ ಬದುಕು ಉಜ್ವಲ ಆವಡ್, ಗಮ್ಮತ್ತುಡಿಪ್ಪಡು. ರಾಕೇಶ್ ಬೊಕ್ಕ ಆಶಾ ರಡ್ಡ್ ಜನಲ ಒಂಜಿ ಆಶಾ ಕಿರಣ ಇಪ್ಪಡು ನಿಕಲ್ನ ಬದುಕುಡು ಅಂತ ಪಣೊಂದು ಶುಭಾಶಯ. ಪಂಚೇಶ್ ಚಾರ್ಮಾಡಿ ನೊಟ್ಟುಗು ದಾಮೋದರ ತೊಂಡಲೆ, Suddi News Dharmasthala.
Chetana's Beauty Lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.